Audio Jungle.
ಮಾಜಿ ಸಂಸದರು ಹಾಗೂ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ರಮೇಶ್ ವಿ ಕತ್ತಿ ಹುಕ್ಕೇರಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಆಲೂರ್ ಕೆಎಂ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಶಾಸಕ ಅನುದಾನದಲ್ಲಿ ವೇಕ್ ಯೋಜನೆ ಅಡಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡು ಹೊಸ ಕೊಠಡಿಗಳ ಕಟ್ಟಡ ನಿರ್ಮಾಣ ಕಾಮಗಾರಿ ಪರಿಶೀಲಿಸಿ ಇಂದು ಉದ್ಘಾಟನೆ ಮಾಡಲಾಯಿತು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಅಮೃತಹಸ್ತದಿಂದ ಈ ಒಂದು ಕೊಠಡಿಗಳ ಉದ್ಘಾಟನೆ ಮಾಡಲಾಯಿತು. ಉಪಸ್ಥಿತಿ ಅಶೋಕಣ್ಣ ಹಿರೇಕೊಡಿ, ಮಹಾಲಿಂಗ ಮಗ್ದುಂ ಪಿಕೆಪಿ ಚೇರ್ಮನ್ನರು, ಪರಸಗೌಡ ಪಾಟೀಲ್ ಪಿಕೆಪಿ ಸದಸ್ಯರು, ಮಲ್ಲಪ್ಪ ಶೆಟ್ಟಣ್ಣವರ್ ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಪಿಕೆಪಿಎಸ್ ಸದಸ್ಯರು, ರಾಮಣ್ಣ ಚೌಲ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷರು, ಅಪ್ಪ ಸಾಹೇಬ್ ಶೆಟ್ಟಣ್ಣವರ್, ಎಂ ಡಿ ಮಗ್ದುಂ, ಪ್ರೇಮಾ ಗಸ್ತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾಮಕ್ಕ ಮಗ್ದುಂ ಗ್ರಾಮ ಪಂಚಾಯತ್ ಸದಸ್ಯರು, ಶಿವಾನಂದ್ ವಾಣಿ, ನಾಗಪ್ಪ ಸಂಕಣ್ಣವರ್, ಶಿವಶಂಕರ್ ಬಾಡ್ಕರ್, ಅದೇ ರೀತಿ ರೇವಣಸಿದ್ದ ಮೆಕ್ಕಳಕಿ ಪಿ ಪಿಕೆಪಿಎಸ್ ಅಧ್ಯಕ್ಷರು ಕೇಸ್ತಿ, ಮಲ್ಲಪ್ಪ ಗಸ್ತಿ ಪಿಕೆಪಿಎಸ್ ಸದಸ್ಯರು, ಶಿವಲಿಂಗ್ ಚೌಗಲ, ಗುಂಡು ಚೌಗಲ, ಬಾಬಾ ಸಾಹೇಬ್ ಕಾಂಬ್ಳೆ, ದಯಾನಂದ್ ಕಾಂಬ್ಳೆ, ಸೀತಾರಾಮ್ ಕಾಂಬ್ಳೆ, ದಂಡಪ್ಪ ಮೆಕ್ಕಳಕಿ, ಸದಾಶಿವ ಸಂಕಪ್ಪಗೋಳ್, ಮಹಾದೇವ್ ಮುಗುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಾಡ್, ಈಶ್ವರ್ ಕಂಕನವಾಡಿ ಗ್ರಾಮ ಪಂಚಾಯತ್ ಸದಸ್ಯರು, ಅದೇ ರೀತಿ ಪ್ರೀತಮ್ ನಿಡ್ಸುಸಿ ಇ ಸಿ ಒ, ಲಕ್ಷ್ಮೀ ಕರಿತಿಪ್ಪಗೋಳ್ ಸಿಆರ್ಪಿ ಮತ್ತು ಶೆಟ್ಟಣ್ಣವರ್ ಸರ್ ತಾಲೂಕಾ ದೈಹಿಕ ಪರಿವೀಕ್ಷಕರು, ಕ್ರಿಯಾಶೀಲ ಮುಖ್ಯೋಪಾಧ್ಯಾಯಿ Mahadevi Sannaik H M, K Y Kamble sir ಮತ್ತು ಟೀಚರ್ಸ್ ವರ್ಗದವರು, ಮಲ್ಲಪ್ಪ ಮಗ್ದುಮ್ ಗುತ್ತಿಗೆದಾರರು ಮತ್ತು ಗ್ರಾಮದ ಗುರು ಹಿರಿಯರು, ಶಾಲಾ ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರು, ಅಭಿಮಾನಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Alur K M. ಮಲ್ಲಪ್ಪನ.
ಉದ್ಘಾಟನಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಶೆಟ್ಟಣ್ಣವರವರೇ, ಜೊತೆಗೆ ಉದ್ಘಾಟನೆಗೆ ಕೈ ಜೋಡಿಸಿದಂತ ಕೈ ಜೋಡಿಸಿರ್ತಕ್ಕಂಥ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನನ್ನ ಸಹೋದರಿಯಾಗಿರ್ತಕ್ಕಂಥ ಪ್ರೇಮಾ ಗಸ್ತಿ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನನ್ನ ಹಿರಿಯ ಸಹೋದರರು, ಮಾರ್ಗದರ್ಶಕರು, ಸಂಗಮ್ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಜೇಂದ್ರಣ್ಣ ಪಾಟೀಲ್ ಅವರೇ, ಕನಗಲ ಪಿ ಕೆ ಪಿ ಎಸ್ ನ ಅಧ್ಯಕ್ಷರು, ಸಹೋದರ ಮಿತ್ರರಾಗಿರ್ತಕ್ಕಂಥ ಅಶೋಕ್ ಹಿರೇಕುಂಡಿ ಅವರೇ, ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥ ಶಾಲೆಗೆ ಕೋಣೆಗಳ ಅವಶ್ಯ ಇದೆ, ಬೇಕು ಅನ್ನುವಂತ ಒಂದು ಸಂದರ್ಭದಲ್ಲಿ
ಇಲ್ಲೆಲ್ಲ ನಾವು ಆಡ್ಗಳಿದ್ದು ಯಾವ್ದು ಈಗಿನ ಹೈಟ್ ಯಾವ ಎಪ್ಪತ್ತು
ಈ ಭಾಗದ ಹಿಂದಿನ ಜನಪ್ರಿಯ ಶಾಸಕರು, ನನ್ನ ಹಿರಿಯ ಸಹೋದರರಾಗಿರ್ತಕ್ಕಂಥ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಅವರ ಪ್ರಯತ್ನವನ್ನಾಗಿರ್ತಕ್ಕಂಥ ಒಂದು ಮಂಜೂರಾತಿ ಹೊಂದಿರತಕ್ಕಂಥ ಈ ಕಟ್ಟಡ ಜೊತೆಗೆ ಈ ಭಾಗದ ನಮ್ಮೆಲ್ಲ ಸುಪುತ್ರ ಹಾಗೂ ನನ್ನ ಹಿರಿಯ ಸುಪುತ್ರ ಹಾಗೂ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರ ಒಂದು ಪ್ರಯತ್ನದಿಂದ ಇವತ್ತು ಶಾಲೆ ಸುಸಜ್ಜಿತವಾಗಿ ಶ್ರೀಯುತ ಮಲ್ಲಪ್ಪ ಅಂಕಲಿ ಅವರ ಗುತ್ತಿಗೆದಾರತನದಲ್ಲಿ ಬಹುಶಃ ಸುಂದರವಾಗಿರ್ತಕ್ಕಂಥ ಈ ಕಟ್ಟಡ ಆರು ತಿಂಗಳಲ್ಲಿ ನಿರ್ಮಾಣ ಆಗಿದೆ.
ಸಂದರ್ಭದಲ್ಲಿ ಇವತ್ತು ಹಿರಿಯ ಗಿಡದಾಗ ಏನಾಗ ಯಾವ ಮಾಡ್ತಾರೆ ಈಗ?
ಈ ನಿರ್ಮಾಣ ಆಗುವಂತ ಒಂದು ಸಂದರ್ಭದಲ್ಲಿ ಬಹಳ ಅಡಚಣೆಗಳನ್ನ ನಾವು ಎದುರಿಸಿದ್ವಿ. ಯಾಕಂದ್ರೆ ಜಾಗ ಹುಡುಕಾಡಕನ ಬಹಳ ದಿವಸ ಹೋಯ್ತು. ವಿಶೇಷವಾಗಿ ಊರುಗಳಲ್ಲಿ ಶಿಕ್ಷಣವಂತರಾಗಿ ಪ್ರಜ್ಞಾವಂತರಾಗಿ ಇವತ್ತು ದಿವಸ ಬೆಳ್ಕೊಳ್ಬೇಕಾದ್ರೆ ಮೂಲ ಊರಿಗೆ ಬೇಕಾಗಿದ್ದು ಒಗ್ಗಟ್ಟು. ಆ ಒಗ್ಗಟ್ಟಿದ್ರೆ ಮಾತ್ರ ಎಲ್ಲಾ ಭಾಗಗಳಲ್ಲಿ ಬೆಳ್ಕೋತೀರಿ, ನಿಮ್ಮ ಊರಿಗೆ ಏನೂ ಕಡಿಮೆ ಬೀಳುದು. ನಾವು ಅಣಿಕಿ ಇಪ್ಪತ್ನಾಲ್ಕು ತಾ ಹನ್ನೆರಡು ಇಪ್ಪತ್ನಾಲ್ಕು ತಾಸು ಏಳು ದಿವಸ ನಿಮ್ಮ ಸೇವೆ ಮಾಡಕ್ ನಾವು ಸದಾ ನಾವು ಸಿದ್ಧರಿದ್ದೀವಿ, ಸೇವೆ ಮಾಡ್ಕೋತಿರ್ತೀವಿ. ಆದ್ರೆ ನಮ್ಮ ಅಪೇಕ್ಷೆ ಇಷ್ಟೇ, ಊರವರೆಲ್ಲ ಒಂದಾಗಿ ಬಂದು ಈ ಕೆಲಸ ಅನಾರಿ ಮಾಡ್ರಿ, ಇಲ್ಲಿ ಟಿ ಸಿ ಹಾಕ್ರಿ, ಈ ರಸ್ತಾ ಮಾಡ್ರಿ, ನಳ ಕೊಡ್ರಿ, ಇಲ್ಲಿ ಸಾಲಿ ಕಟ್ರಿ, ಇಲ್ಲಿ ಗುಡಿ ಕಟ್ರಿ, ಇಲ್ಲಿ ಸಮುದಾಯ ಭವನ ಕಟ್ರಿ, ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡ್ರಿ, ಅಲ್ಲಿ ಒಂದು ಹಾದಿ ಮಾಡ್ರಿ, ಇಲ್ಲಿ ಒಂದು ನೀರ್ ತಗೊಂಬರ್ರಿ, ಇಲ್ಲೊಂದು ಬೋರ್ ಹಾಕ್ರಿ, ಇಲ್ಲೊಂದು ಪಂಪ್ ಹಾಕ್ರಿ, ಏನ್ ಬೇಕಾದ ಕೆಲಸ ಹೇಳಿ. ನಮ್ದು ಸಾರ್ವತ್ರಿಕವಾಗಿ ಜನಸೇವೆ ಮಾಡುವುದೇ ನಮ್ಮ ಕರ್ತವ್ಯ.